ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ, ಇದು Krantiyogi.
ಮಾನ್ಯರೇ, ಅಹಮದಾಬಾದ್ನಲ್ಲಿ ನಡೆದ air india ವಿಮಾನ ದುರಂತದಲ್ಲಿ ಇನ್ನೂರ ಅರವತ್ತಕ್ಕೂ ಹೆಚ್ಚು ಜನ ಬಲಿಯಾಗಿ ಇಡೀ ಪ್ರಪಂಚವನ್ನೇ ಬೆಚ್ಚಿ ಬೀಳಿಸ್ತು. ಜಗತ್ತು ಕಂಡಂತಹ ಅತಿ ದೊಡ್ಡ ದುರಂತ ಇದಾಗಿದ್ದು, ಕೆಲವರನ್ನ ವಿಮಾನ ಹತ್ತೋಕ್ಕೂ ಹೆದರುವಂತೆ ಮಾಡ್ತು. ವಿಮಾನ ದುರಂತಗಳೇನು ಹೊಸದಾಗಿ ನಡೆಯುತ್ತಿಲ್ಲ, ಬಹಳ ಹಿಂದಿನಿಂದಲೂ ನಡೆದುಕೊಂಡು ಬಂದಿದ್ವು. ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಈವರೆಗೆ ಇಡೀ ವಿಶ್ವದಲ್ಲಿ ಹನ್ನೊಂದು ಸಾವಿರದ ನೂರ ಅರವತ್ನಾಲ್ಕು ವಿಮಾನ ದುರಂತಗಳು ನಡೆದು ಟೋಟಲ್ ಆಗಿ ಎಂಬತ್ಮೂರು ಸಾವಿರದ ಏಳ್ನೂರ ಎಪ್ಪತ್ತೆರಡು ಜನ ಬಲಿಯಾಗಿದ್ದಾರೆ. ಇನ್ನ ಕೆಲವು ವಿಮಾನ ದುರಂತಗಳಲ್ಲಿ ಸಾಕಷ್ಟು ಜನರ ಜೀವ ಉಳಿದುಕೊಂಡಿದ್ದಾವೆ. ಕೆಲವು ವಿಮಾನಗಳು ಇನ್ನೇನು ಅಪಘಾತವಾಗಬೇಕು ಅನ್ನುವಷ್ಟರಲ್ಲೇ ಎಮರ್ಜೆನ್ಸಿ ಲ್ಯಾಂಡಿಂಗ್ ಅನ್ನ ಕೂಡ ಮಾಡಿ ಉಳಿಸಿಕೊಂಡಿರೋ ಸಾಕಷ್ಟು ಘಟನೆಗಳಿವೆ. ಅದರಲ್ಲಿ ಪ್ರಮುಖವಾಗಿ ನಮ್ಮಲ್ಲೇ ನಡೆದಿರುವಂತಹ ಒಂದು ಅಚ್ಚರಿಯ ಘಟನೆಯೊಂದನ್ನ ಇಲ್ಲಿ ಹೇಳ್ತೀವಿ ನೋಡಿ. ಅದು ಸಾವಿರದ ಒಂಬೈನೂರ ತೊಂಬತ್ ಮೂರರ ಇಸ್ವಿ ದೀಪಾವಳಿ ಹಬ್ಬದ ಸಮಯ. ಇನ್ನೂರ ಅರವತ್ತು ಪ್ರಯಾಣಿಕರಿದ್ದ ಇಂಡಿಯನ್ ಏರ್ಲೈನ್ಸ್ ನ ವಿಮಾನ I C four forty Airbus ಚೆನ್ನೈನಿಂದ ಹೈದರಾಬಾದ್ಗೆ ಹಾರೋಕೆ ತುದಿಗಾಲಲ್ಲಿ ಕಾದು ನಿಂತಿತ್ತು. ಆವತ್ತು ಆ ವಿಮಾನ ತುಂಬಾ ವಿಶೇಷವಾಗಿತ್ತು. ಯಾಕೆ ಗೊತ್ತಾ? ಅದರಲ್ಲಿ ಇಡೀ ತೆಲುಗು ಚಿತ್ರರಂಗವೇ ತುಂಬಿ ಹೋಗಿತ್ತು. ಚಿರಂಜೀವಿ, ಬಾಲಕೃಷ್ಣ, ವಿಜಯಶಾಂತಿ, ಬ್ರಹ್ಮಾನಂದಂ ಸೇರಿದಂತೆ ಹಲವಾರು ಗಣ್ಯರು ಆ ವಿಮಾನದಲ್ಲಿ ಪ್ರಯಾಣಿಸುತ್ತಿದ್ರು. ಅವರ ಜೊತೆ ಅವರ ಕುಟುಂಬಗಳು ಕೂಡ ಇದ್ವು. ಹಾಗೆ ಆ ಕಾಲದಲ್ಲಿ ಬಹುಭಾಷಾ ನಟಿಯಾಗಿದ್ದ ಮಾಲಶ್ರೀ ಕೂಡ ಪ್ರಯಾಣಿಸುತ್ತಿದ್ರು. ಆಗ ಇನ್ನು Kannada, ತೆಲುಗು ಹಾಗೂ ಮಲಯಾಳಂ ಚಿತ್ರರಂಗ ಮದ್ರಾಸ್ನಲ್ಲೇ ನೆಲೆಸಿತ್ತು. ಕಲಾವಿದರು, ತಂತ್ರಜ್ಞರೆಲ್ಲ ಅಲ್ಲೇ ಮನೆ ಮಾಡಿ ಫ್ಯಾಮಿಲಿ ಸಮೇತ ವಾಸ ಮಾಡ್ತಿದ್ರು. ತೆಲುಗು ಸಿನಿಮಾ ಕಲಾವಿದರೆಲ್ಲ ಮದ್ರಾಸ್ನಲ್ಲಿ ದೀಪಾವಳಿ ಆಚರಿಸೋಕೆ ಹೋಗಿದ್ರು. ಬಳಿಕ ಎಲ್ಲರೂ ಒಟ್ಟಿಗೆ ಒಂದೇ ವಿಮಾನದಲ್ಲಿ ಹೈದರಾಬಾದ್ ಕಡೆ ಹೊರಟಿದ್ರು. ಬೆಳಗ್ಗೆ ಆರು ಗಂಟೆಗೆ ಎಲ್ಲರೂ ಫ್ಲೈಟ್ ಏರಿದ್ರು. ಭಾರತೀಯ ಚಿತ್ರರಂಗವೇ ತುಂಬಿದ್ದ ವಿಮಾನ ಬೆಳ್ಳಂಬೆಳಗ್ಗೆ ಹೈದರಾಬಾದ್ನ ಕಡೆ ಹಾರಿತ್ತು. ಕೆಲ ಹೊತ್ತಿನ ಬಳಿಕ ಎಮರ್ಜೆನ್ಸಿ ಲ್ಯಾಂಡಿಂಗ್ ಅಂತ ಕ್ಯಾಪ್ಟನ್ ಬಲ್ಲಾ ಅವರು ಅನೌನ್ಸ್ ಮಾಡಿದ್ರು. ವಿಮಾನದೊಳಗಿದ್ದ ಎಲ್ಲ ಪ್ರಯಾಣಿಕರು ದಿಗ್ಭ್ರಾಂತರಾಗಿದ್ರು, ಭಯ ಭೀತಿಯಿಂದ ನಡುಗಿ ಹೋಗಿದ್ರು. ಅದಾದ ಬಳಿಕ ವಿಮಾನ ಕೆಲ ಹೊತ್ತು ಆಕಾಶದಲ್ಲಿ ಸುತ್ತಾಡಿತ್ತು.
ಒಳಗಿದ್ದ ಪ್ರಯಾಣಿಕರೆಲ್ಲರೂ ನಾವಿಂದು ಬದುಕೋದೇ ಇಲ್ಲ ಅಂತ ಡಿಸೈಡ್ ಕೂಡ ಮಾಡಿದ್ರು. ಕ್ಯಾಪ್ಟನ್ ಬಲ್ಲಾರ ಪ್ರಕಾರ ವಿಮಾನದಲ್ಲಿ ಕೆಲವು ತಾಂತ್ರಿಕ ಸಮಸ್ಯೆಗಳು ಕಾಣಿಸಿಕೊಂಡಿದ್ವು ಮತ್ತು ತೀವ್ರ ಇಂಧನದ ಕೊರತೆಯೂ ಕೂಡ ಎದುರಾಗಿತ್ತು. ಕ್ಯಾಪ್ಟನ್ ಬಲ್ಲಾರ ಚಾಕಚಕ್ಯತೆ ಅಲ್ಲಿ ಕೆಲಸ ಮಾಡಿತ್ತು. ವಿಮಾನವನ್ನ ಲ್ಯಾಂಡಿಂಗ್ ಮಾಡಲು ಹತ್ತಿರದಲ್ಲಿ ಎಲ್ಲಿಯೂ ಕೂಡ ಏರ್ಪೋರ್ಟ್ಗಳಾಗಲಿ ಬಯಲು ಸೀಮೆಯಾಗಲಿ ಕಂಡು ಬರಲೇ ಇಲ್ಲ. ಆಗ ಪೈಲಟ್ನ ಕಣ್ಣಿಗೆ ಬಿದ್ದಿದ್ದೆ ವೆಂಕಟಗಿರಿ ಗ್ರಾಮದ ಬಳಿಯ ಗದ್ದೆಯೊಂದರ ವಿಸ್ತಾರವಾದ ಜಾಗ. ವಿಮಾನದಲ್ಲಿದ್ದ ಅಲ್ಪ ಸ್ವಲ್ಪ ಇಂಧನವನ್ನ ಕೂಡ ಆಕಾಶದಲ್ಲಿ ಗಿರಕಿ ಹೊಡಿಸುತ್ತಾ ಖಾಲಿ ಮಾಡಲಾಗಿತ್ತು. ಯಾಕಂದ್ರೆ ಅಕಸ್ಮಾತ್ ಭೂಸ್ಪರ್ಶ ಮಾಡಿ ವಿಮಾನಕ್ಕೆ ಏಟಾದಲ್ಲಿ ತಕ್ಷಣವೇ ಬೆಂಕಿ ಹತ್ತಿಕೊಳ್ಳಬಾರದೆಂಬ ಮುಂದಾಲೋಚನೆಗೆ ಈ ರೀತಿ ಮಾಡಲಾಗಿತ್ತು. ವಿಮಾನ ಕೂಡ ಗದ್ದೆಯಲ್ಲಿ ಕರಾರುವತ್ತಾಗಿ ದಡಾರನೆ ಅಪ್ಪಳಿಸಿ ಇಳಿದಿತ್ತು. ವಿಮಾನದಲ್ಲಿದ್ದ ಎಲ್ಲ ಇನ್ನೂರ ಅರವತ್ತು ಜನರು ಎಮರ್ಜೆನ್ಸಿ ಲ್ಯಾಂಡಿಂಗ್ ನಲ್ಲಿ ಬದುಕುಳಿದಿದ್ರು. ಗದ್ದೆಯಲ್ಲಿ ಇಳಿದ ಪ್ರಯಾಣಿಕರು ಅಲ್ಲಿಗೆ ಕಾರುಗಳನ್ನ ಕರೆಸಿಕೊಂಡು ಹೊರಟು ಬಂದಿದ್ರು. ಎಲ್ಲರ ಕಣ್ಣಂಚಲ್ಲಿ ನೀರು ಬಂದಿತ್ತು. ಸಾವನ್ನೇ ಗೆದ್ದಂತಹ ಅನುಭವವನ್ನ ಅನುಭವಿಸಿದ್ರು. ಆ ಹಳ್ಳಿಯ ಜನ ದಿಢೀರನೆ ಸಿನಿಮಾ ಕಲಾವಿದರನ್ನ ನೋಡಿ ಶಾಕ್ ಆಗಿದ್ರು. ಕ್ಯಾಪ್ಟನ್ ಬಲ್ಲಾರ ಮುಂದಾಲೋಚನೆ ಕಾರ್ಯವೈಖರಿಗೆ ಪ್ರಯಾಣಿಕರೆಲ್ಲರೂ ಅದೇ ಸ್ಥಳದಲ್ಲಿ ಶುಭ ಕೋರಿದ್ರು. ಕ್ಯಾಪ್ಟನ್ ಬಲ್ಲಾ ಬಹಳ ಶ್ರಮ ವಹಿಸಿ ಗಣ್ಯಾದಿ ಗಣ್ಯರನ್ನ ರಕ್ಷಣೆ ಮಾಡಿದ್ರು. ಕ್ಯಾಪ್ಟನ್ಗೆ ಧನ್ಯವಾದ ಸಲ್ಲಿಸೋಕೆ ಗೌರವ ಕಾರ್ಯಕ್ರಮವನ್ನ ಕೂಡ ಆಯೋಜನೆ ಮಾಡಿ ಸನ್ಮಾನಿಸಿದ್ರು. ಈಗಲೂ ಕೂಡ ಕನಸಿನ ರಾಣಿ ಮಾಲಾಶ್ರೀ ಆ ಕಹಿ ಘಟನೆಯನ್ನ ನೆನಪಿಸಿಕೊಳ್ಳುತ್ತಾರಂತೆ. ಇತ್ತೀಚೆಗೆ ನಡೆದ air india ದುರಂತದ ಘಟನೆಯಿಂದ ಸಾವು ನೋವುಗಳಿಂದಾದ ಸುದ್ದಿಯಿಂದ ಈ ವಿಷಯ ಬೆಳಕಿಗೆ ಬಂದಿತ್ತು. ಆ ಕ್ಷಣದಲ್ಲಿ ಪೈಲಟ್ ಕಣ್ಣಿಗೆ ಗದ್ದೆಯೊಂದು ಗೋಚರಿಸುತ್ತಿದ್ದರೆ ಆವತ್ತು ವಿಮಾನ ಎಲ್ಲೋ ಒಂದು ಕಡೆ ಅಪ್ಪಳಿಸಿ ಜಖಮ್ಮಾಗಿ ಸಾವು ನೋವುಗಳಾಗುತ್ತಿದ್ದವಂತೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ Krantiyogi ಯ ಶರಣಾರ್ಥಿಗಳನ್ನ ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.